Hello friends, good evening. ಇವತ್ತು ವೀಡಿಯೋ ಹಾಕೋಕ್ಕೆ ತಡ ಆಗ್ತಾಯಿದೆ. ಯಾಕಪ್ಪ ಅಂದರೆ ಹಬ್ಬ ಮುಗಿದು 2 ದಿನದ ಮೇಲೆ ಬೇವಿನ ಹೇಗೆ ಮಾಡೋದು ಅಂತ ವೀಡಿಯೋ ಹಾಕ್ತಾಯಿದ್ದೀನಿ. ಅದಕ್ಕಾಗಿ ಸಾರಿ, ಯಾಕಂದರೆ ಹಬ್ಬದ ಗಲಾಟೆಯಲ್ಲೇ ನಾನಿದ್ದೆ. ಹೆಂಗೆ ನಮ್ಮ ಕಡೆ ಬೇವು ಮಾಡೋದು ಬಹಳ ವಿಶೇಷ. ಮೊದಲಿಗೆ ಪುಟಾಣಿ ಅಂತ ಹೇಳ್ತೀವಲ್ಲ, ಕಡಲೆ ಇದನ್ನು ಪುಟಾಣಿಯನ್ನು ಅದನ್ನ ಮಿಕ್ಸಿ ಮಾಡಬೇಕು. ಅದ್ರ ಜೊತೆಗೆ ಸಕ್ಕರೆ, ಆಮೇಲೆ ಸ್ವಲ್ಪ ಏಲಕ್ಕಿ, ಆಮೇಲೆ ಇವು ಬೇವಿನ ಹೂವು ಕಾಣಿಸ್ತಿದ್ದಾವಲ್ಲ ಅವನ್ನೆಲ್ಲವನ್ನು ತೆಗೆದುಕೊಂಡು ಚೆನ್ನಾಗಿ ಅದನ್ನು ಅದರ ಪೆಟಲ್ಸ್ ಬರೋಂಗೆ ಅದನ್ನು ತೆಗಿಬೇಕು. ತಗೊಂಡು ಈ ರೀತಿ ಪೆಟಲ್ಸ್ ಬಂದಮೇಲೆ ಅವನ್ನು ನಾವು ಮಿಕ್ಸಿ ಮಾಡಿ ಇಟ್ಕೊಂಡಂತಹ ಪುಟಾಣಿ ಹಿಟ್ಟಿನಲ್ಲಿ ಅದನ್ನು ಮಿಕ್ಸ್ ಮಾಡಿಬಿಡ್ಬೇಕು. ನಂತರ ಇಲ್ಲಿ ಕಾಣಿಸ್ತಿದ್ದಾವಲ್ಲ ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ಗಳನ್ನು ನಾವೇನು ಮಾಡ್ತೀವಿ, ಆ ಬೇವಿನಲ್ಲಿ ಕಲಸೋದು. ಒಂದನೇದು ಕುಂಬಳ ಬೀಜ, ಸೂರ್ಯಕಾಂತಿ ಬೀಜ, ಆಮೇಲೆ ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಗಸಗಸೆ, ಏಲಕ್ಕಿ ಪುಡಿ, ಈ ಥರ ಎಲ್ಲವನ್ನು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡೋದು. ಇದನ್ನು ನಾವು ಪುಡಿ ಬೇವು ಅಂತ ಕರಿತೀವಿ. ಇದು ನಮ್ಮ ಕಡೆ ಭಾಳ ವಿಶೇಷ. ಇದು ನಾವು ಒಂದು 15 ದಿನ ತನಕ ಇದು ತಿನ್ನಲಿಲ್ಲ ಅಂದರೆ ನಮ್ಗೆ ಹಬ್ಬ ಮಾಡ್ದಂಗೆ ಆಗಲ್ಲ. ಬನ್ನಿ ಫ್ರೆಂಡ್, ಮತ್ತೆ.